ನನಗೆ ತುಂಬ ನೋವು ಕಾಡೋದು ತುಂಬ ಚೆನ್ನಾಗಿ ಓದ್ಬಿಡ್ಬೇಕು ದೊಡ್ಡ ಡಾಕ್ಟರ್ ಆಗಿಬಿಡ್ಬೇಕು ದೊಡ್ಡ ಇಂಜಿನಿಯರ್ ಆಗಿಬಿಡ್ಬೇಕು ಅಮೇರಿಕಾಗ ಹೊಟ್ಟೋಗ್ಬಿಡ್ಬೇಕು ಇಂಗ್ಲೀಷ್ ಮಾಧ್ಯಮದಲ್ಲಿ ಪ್ರೈವೇಟ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಓದ್ಬಿಡ್ಬೇಕು ಮೂರು ಕಾರ್ ಇಟ್ಕೊಂಬಿಡ್ಬೇಕು ನಾಲ್ಕು ಮೊಬೈಲ್ ಇಟ್ಕೊಂಬಿಡ್ಬೇಕು ಟಿ ವಿಲಿ ಮಿಂಚಿಬಿಡ್ಬೇಕು ಇದು ಅನ್ಫಾರ್ಚುನೇಟ್ಲಿ ದುರದೃಷ್ಟವಶಾತ್ ಇವತ್ತಿನ ಬಹುಪಾಲು ಜನರ ಯಶಸ್ಸಿನ ವ್ಯಾಖ್ಯಾನ ಯಶಸ್ಸಿನ ಮಾನದಂಡ ಇಂತಹ ಯಶಸ್ಸನ್ನು ನಾವೆಲ್ಲರೂ ಸಾಧಿಸಿದೀವಿ ನನ್ನ ವ್ಯಾಖ್ಯಾನದ ಯಶಸ್ಸನ್ನು ನಾನು ಹೇಳ್ತೀನಿ ಯಾವುದು ಯಶಸ್ಸು ಅಥವಾ ಯಾವುದು ಒಳ್ಳೆಯ ಜೀವನ ಅನ್ನೋದಕ್ಕೆ ಒಬ್ರು ಪತ್ರ ಬರೆದಿದ್ರು ಆ ಪತ್ರವನ್ನು ಅಂಬರೀಷ್ ಅವರು ಅತ್ಯುತ್ತಮ ಪತ್ರ ಅಂತ ಆಯ್ಕೆ ಮಾಡಿದ್ರು ಅದಕ್ಕೆ ಒಬ್ಬರು ಅಭಿಮಾನಿ ಪತ್ರ ಬರೆದಿದ್ರು ನಾನು ನಿಮ್ಮ ಹಾಗೆ ಬೇರೆಯವ್ರಿಗೆಲ್ಲ ದುಡ್ಡು ಕೊಟ್ಟು ಕಾಸು ಕೊಟ್ಟು ಬದುಕು ಕಟ್ಟಿಕೊಟ್ಟು ಎಲ್ಲ ಸಹಾಯ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಆದರೆ ನಾನು ಯಾರಿಗೂ ತೊಂದರೆ ಆಗದಂತೆ ನನ್ನ ಪಾಡಿ ನಾನು ಬದುಕ್ತಾ ಇದ್ದೇನೆ ಇದೂ ಸಹ ಉಪಕಾರದ ಜೀವನ ಅಲ್ಲವೇ ಅಂತ ಅವರು ಪ್ರಶ್ನೆ ಕೇಳಿದರು ಆ ಪ್ರಶ್ನೆಯನ್ನು ಅಂಬರೀಷ್ ಅವರು ಅತ್ಯುತ್ತಮ ಅಂತ ಆಯ್ಕೆ ಮಾಡಿ ಇದು ಖಂಡಿತ ಅತ್ಯುತ್ತಮವಾದ ಜೀವನ ಅಂತ ಹೇಳಿದರು